ನಗರಸಭಾಧ್ಯಕ್ಷ ಎಂಎಲ್ಎ ಚೇಲಾ ಸಮೀವುಲ್ಲಾ ಎನ್ಆರ್ ಸಂತೋಷ್ ಅವರಿಗೆ ಬಳಸಿಡುವ ತಲೆಹಿಡುಕ ಪದಕ್ಕೆ ಕ್ಷಮೆ ಕೇಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ನಗರಸಭಾ ಮಾಜಿ ಅಧ್ಯಕ್ಷ ಗಿರೀಶ್ ಸಮೀವುಲ್ಲಾಗೆ ಎಚ್ಚರಿಕೆ ನೀಡಿದರು. ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಮುಖಂಡರಾದ ಎನ್ಆರ್ ಸಂತೋಷ್ ರವರ ಬಗ್ಗೆ ಕೀಳುಮಟ್ಟದ ಪದಗಳನ್ನು ಬಳಸಿ ಮಾತನಾಡಿರುವುದಕ್ಕೆ ಅರಸೀಕೆರೆಯ ಸಮಸ್ತ ನಾಗರಿಕರ ಪರವಾಗಿ ನಾವು ಅದನ್ನು ಖಂಡಿಸುತ್ತೇವೆ. ನಗರಸಭಾಧ್ಯಕ್ಷ ಸಮೀವುಲ್ಲಾ ಇದಕ್ಕೆ ಕ್ಷಮೆ ಕೇಳದೇ ಇದ್ದ ಪಕ್ಷದಲ್ಲಿ ನಗರಸಭೆ ಹಾಗೂ ಸಮೀವುಲ್ಲಾ ಮನೆಯ ಮುಂದೆ ಮುತ್ತಿಗೆ ಹಾಕಲಾಗುವುದು. ಆರು ವರ್ಷಗಳಿಂದ ಎನ್ಆರ್ ಸಂತೋಷ್ ಅರಸೀಕೆರೆಯಲ್ಲಿ ವಾಸವಾಗಿದ್ದು ಒಂದೇ ಸಂಸಾರವನ್ನು ನಡೆಸುತ್ತಿದ್ದಾರೆ. ಆದರೆ ನೀನು ಎಷ್ಟು ಸಂಸಾರ ನಡೆಸುತ್ತಿದ್ದೀಯಾ ಎಂದು ಇಡೀ ಅರಸೀಕೆರೆ ಜನತೆಗೆ ಗೊತ್ತಿದೆ. ವೈಯಕ್ತಿಕ ವಿಚಾರಗಳನ್ನು ಕೆದಕಿದಷ್ಟು ನಾವು ನಿನ್ನ ವೈಯಕ್ತಿಕ ವಿಚಾರಗಳನ್ನು ದಾಖಲೆ ಸಮೇತ ಜನರ ಮುಂದಿಡಬೇಕಾಗುತ್ತದೆ ಎಂದು ಕಿಡಿಕಾರಿದರು.
ಏನು ಈ ನಗರಸಭೆಯ ಅಧ್ಯಕ್ಷ ಎಂ ಎಲ್ ಎ ಚೇಲ ಸಮೀವುಲ್ಲಾ ಮೊನ್ನೆ ನಮ್ಮ ನಾಯಕರಾದಂತಹ ಎನ್ ಆರ್ ಸಂತೋಷ್ ಅವರಿಗೆ ಕೀಳುಮಟ್ಟದ ಪದವನ್ನ, ಅದನ್ನ ನಾವ್ಯಾರು ಉಪಯೋಗಿಸೋದೇ ಇಲ್ಲ ಅಂತ ಕೀಳುಮಟ್ಟದ ಪದವನ್ನ ಉಪಯೋಗಿಸಿದ್ದಾರೆ. ಇದನ್ನ ನಾವು ಅರಸೀಕೆರೆಯ ಸಮಸ್ತ ಬಾಂಧವರು ಖಂಡಿಸ್ತೀವಿ. ಇದಕ್ಕೆ ಕೆಲವೇ ದಿನಗಳಲ್ಲಿ ಲಕ್ಷಾಂತರ ಜನ ಸೇರಿಸಿ ಆತನ ವಿರುದ್ಧ ಪ್ರತಿಭಟನೆಯನ್ನ ಮತ್ತೆ ಆತನ ಮನೆಗೆ ಮುತ್ತಿಗೆಯನ್ನು ಹಾಕುವಂಥ ಕೆಲಸವನ್ನು ಸಹ ಸದ್ಯದಲ್ಲೇ ನಾವು ಮಾಡ್ತೀವಿ ಅಂತ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳ್ತೀನಿ. ನಾನು ಆತನಿಗೊಂದು ಪ್ರಶ್ನೆ ಮಾಡ್ತೀನಿ.
ನಗರಸಭಾ ಸದಸ್ಯ ಭಾಸ್ಕರ್ ಮಾತನಾಡಿ, ಸ್ಥಳೀಯ ಶಾಸಕರು ಮತ್ತು ಸಮೀವುಲ್ಲಾ ಇಲ್ಲಿಯವರೆಗೂ ಪೌರಕಾರ್ಮಿಕರಿಗೆ ಒಂದೇ ಒಂದು ನಿವೇಶನವನ್ನು ಸಹ ನೀಡಿಲ್ಲ. ಮುಜಾವರ್ ಮೊಹಲ್ಲಾದಲ್ಲಿ ಒಂದು ಅಟ್ರಾಸಿಟಿ ಕೇಸ್ ದಾಖಲಾಗಿತ್ತು. ಅಂದಿನಿಂದ ಇಲ್ಲಿಯವರೆಗೂ ಸಹ ಪೌರಕಾರ್ಮಿಕರಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೊಂದರೆಯನ್ನ ನೀಡುತ್ತಿದ್ದಾರೆ. ನಗರದ ಸ್ವಚ್ಛತೆ ಕಾಪಾಡುವಲ್ಲಿ ಪೌರಕಾರ್ಮಿಕರು ಶ್ರಮಿಸುತ್ತಿದ್ದು, ಅಂಥವರ ಮೇಲೆ ನಿಮ್ಮ ಗದಾಪ್ರಹಾರವನ್ನು ಮಾಡಬೇಡಿ ಎಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆಂದು ತಮ್ಮ ಬೇಸರ ವ್ಯಕ್ತಪಡಿಸಿದರು.
ಅಂತೇಳಿ ತಲೆ ಹಿಡ್ಕ ಅಂತ ಹೇಳಿ ನಮ್ಮ ನಾಯಕರಿಗೆ ಎನ್ ಆರ್ ಸಂತೋಷ್ ಅಣ್ಣವ್ರಿಗೆ ನೀನು ಅಂತೀಯ. ಇದೇ ಥರ ನೀನು ಈಗ ಕ್ಷಮೆ ಕೇಳಲಿಲ್ಲ ಅಂದರೆ ಸಮೀವುಲ್ಲಾ ಹಟಾವೋ ಅರಸೀಕೆರೆ ಬಚಾವೋ ಆಂದೋಲನ ಸ್ಟಾರ್ಟ್ ಮಾಡ್ತೀವಿ. ರೋಡ್ ರೋಡಲ್ಲಿ ಸ್ಟಾರ್ಟ್ ಮಾಡ್ತೀವಿ. ನೇಪಾಳಲ್ಲಿ ಏನಾಯ್ತು ಗೊತ್ತಿದೆಯಲ್ಲ, ಅದು ಇಲ್ಲಿ ಸ್ಟಾರ್ಟ್ ಆಗುತ್ತೆ ಮುಂದಕ್ಕೆ. ನೀನು ಏನು ಅನ್ಕೊಂಡಿರ್ಬೋದು, ಎಲ್ಲ ಸುಮ್ಮನಿದ್ದಾರೆ, ತಾಳ್ಮೆಯಿಂದ ಇದ್ದಾರೆ. ತಾಳ್ಮೆ ಕಳ್ಕೊಂಡ್ರೆ ಜನ ಏನಾಗುತ್ತೆ ಅನ್ನೋದು ಅಲ್ಲಿ ಗೊತ್ತಾಗಿದೆ ಉತ್ತರ. ನೀನು ಎಲ್ಲರನ್ನೂ ಕೈಗೊಂಬೆ ಅಂತ ಆಟ ಆಡಿಸ್ಕೊಂಡು ನೀನು ಯಾರ್ಯಾರನ್ನ ಎತ್ಕಟ್ಟಬೇಕು, ಯಾರ್ಯಾರನ್ನ ಮುಗಿಸ್ಬೇಕು, ಎಲ್ಲೆಲ್ಲ ವಾರ್ಡಲ್ಲಿ ಏನೇನು ಮಾಡ್ತಿದ್ದೆ ಎಲ್ಲ ಗೊತ್ತು. ಈಗ ನಾವು ನಮ್ಮ ಸಂತೋಷ್ ಅಣ್ಣವ್ರಿಗೆ ನೀನು ತಲೆ ಹಿಡ್ಕ ಅಂತ ಬೈತೀಯ. ನಿನ್ ನಿನಗೇನು ಅರ್ಹತೆ ಇದೆ ಅವ್ರ ಬಗ್ಗೆ ಮಾತಾಡೋದಕ್ಕೆ?
ನಿನ್ಗೇನಿದೆಯಪ್ಪ ಅರ್ಹತೆ? ಶಾಸಕರು ನಿನಗೆ ಬ್ಯಾಕ್ ಬ್ಯಾಕ್ ಬೋನ್ ಆಗಿರೋದಕ್ಕೆ ನೀನು ಇವತ್ತು ಇಷ್ಟೆಲ್ಲ ಮಾತಾಡ್ತಾ ಇದೀಯ, ಇಷ್ಟೆಲ್ಲ ಎಲ್ಲರ ನೆಮ್ಮದಿ ಹಾಳು ಮಾಡ್ತಾ ಇದೀಯ. ಊರಲ್ಲಿ ಅರಸೀಕೆರೆಯಲ್ಲಿ ಎಲ್ಲರ ನೆಮ್ಮದಿ ಹಾಳು ಮಾಡ್ತಾ ಇದೀಯ, ಎಲ್ಲ ವಾರ್ಡಲ್ಲಿ ಹಾಳು ಮಾಡ್ತಾ ಇದೀಯ. ಯಾರನ್ನೂ ನೆಮ್ಮದಿಯಾಗಿ ಅಂತೂ ಬದುಕಕ್ಕೆ ಏನು ಬಿಡ್ತಾ ಇಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಹರ್ಷವರ್ಧನ್, ಸವಿತಾ ಸಮಾಜದ ಮುಖಂಡ ಕುಮಾರ್, ಜಯರಾಮ್ ಮತ್ತಿತರರು ಉಪಸ್ಥಿತರಿದ್ದರು.